ಟಿ ನರಸೀಪುರದಲ್ಲಿ ಪ್ರಸಿದ್ಧಿ ತಿರುಮಕೂಡಲು ಶ್ರೀ ಚೌಡೇಶ್ವರಿ ದೇವಿಯ ದೀಪೋತ್ಸವ ವಿಜೃಂಭಣೆಯಿಂದ ನಡೆಯಿತು. ಬೆಳಗ್ಗೆಯಿಂದಲೇ ವಿವಿಧ ಪೂಜೆ ಕೈಂಕರ್ಯಗಳು ನೆರವೇರಿಸಿ ಸಂಜೆ ಹೊತ್ತಿಗೆ ದೀಪ ಹಚ್ಚುವ ಮೂಲಕ ದೀಪೋತ್ಸವ ಆಚರಿಸಲಾಯಿತು. ದೇವಾಲಯದ ಗೋಪುರ ವಿದ್ಯುತ್ ದೀಪ ಮತ್ತು ಪುಷ್ಪಾಲಂಕಾರ ಹಾಗೂ ದೇವಾಲಯದ ಮುಂಭಾಗ ಬೆಳಗಿದ ಹಣತೆ ಜನತೆಯ ಆಕರ್ಷಣೆಯಾಗಿತ್ತು. 5,000ಕ್ಕೂ ಹೆಚ್ಚು ಜನ ದೀಪ ಹಚ್ಚುವ ಮೂಲಕ ಭಕ್ತಿಭಾವ ಮೆರೆದು ಪುನೀತರಾದರು.
ಸತತವಾಗಿ 10 ವರ್ಷದಿಂದ ನಡೀತಾ ಇದೆ. ಜನನೂ ಹಂಗೆ ಸಹಕರಿಸ್ತಾ ಇದ್ದಾರೆ. ಜನನ ಮುಂದೆ ಇನ್ನೂ ಹೆಚ್ಚೆಚ್ಚುವಾಗಿ ಭಕ್ತಾದಿಗಳು ಜನಸಂಖ್ಯೆ ಸೇರಿ ಅದ್ಭುತವಾಗಿ ಇನ್ನೂ ಅದ್ಭುತವಾಗಿ ನಡೆಸೋಣ ಅಂತ ತಾಯಿ ಆಶೀರ್ವಾದ ಎಲ್ಲರಿಗೂ ಇರುತ್ತೆ. ಬೆಳಗ್ಗೆ ಹೋಮ ಇತ್ತು. ಆದಿಚುಂಚನಗಿರಿ ಚೌಟ್ರಲ್ಲಿ ಒಂದು 5,000 ಜನ ಊಟ ಮಾಡಿದ್ದಾರೆ. ಈಗ ದೀಪ ಹಚ್ಬಿಟ್ಟು ಹುಳಿಯನ್ನು ಪ್ರಸಾದ ಮಾಡಿ ಕೊಡ್ತಾ ಇದ್ದಾರೆ. ಎಲ್ಲ ತಾಯಿ ಚೌಡೇಶ್ವರಮ್ಮನ ಆಶೀರ್ವಾದದಿಂದ ಪ್ರತಿಯೊಬ್ಬರು ಭಕ್ತಾದಿಗಳಿಗೆ ಎಲ್ಲ ಚೆನ್ನಾಗಿರಲಿ, ಒಳ್ಳೆಯದಾಗಲಿ.